ತುರುವೇಕೆರೆ ಟಿಎಪಿಸಿಎಂಎಸ್ ನೂತನ ಅಧ್ಯಕ್ಷರಾಗಿ ತುರುವೇಕೆರೆ ತಾಲೂಕು ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರು ಹಾಗೂ ತಾಲೂಕು ಪಂಚಾಯಿತಿ ಅಧ್ಯಕ್ಷರು ಆಗಿ ಸೇವೆ ಸಲ್ಲಿಸಿದ ಎಂ ಡಿ ರಮೇಶ್ ಗೌಡರವರು ಟಿಎಪಿಸಿಎಂಎಸ್ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಎಲ್ಲರೂ ಸರ್ವ ಸದಸ್ಯರು ಆಯ್ಕೆ ಮಾಡಿ ರಮೇಶ್ ಗೌಡರಿಗೆ ಅಭಿನಂದನೆ ಸಲ್ಲಿಸಿದರು.
ಸಹಕಾರ ಸೊಸೈಟಿ ಟೌನ್ದು ಮಾರ್ಕೆಟಿಂಗು ನಾವು ಹತ್ತಕ್ಕೆ ಹತ್ತು ಸಹ ಹನ್ನೊಂದಕ್ಕೆ ಹನ್ನೊಂದು ಬೇಕಿತ್ತು. ಇವತ್ತಿನ ದಿವಸ ನಮಗೆ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ಇತ್ತು. ಐದುವಾಗಿ ಯಾರೂ ಸಹ ಅಪೋಸಿಟ್ ಹಾಕಲಿಲ್ಲ. ನಾವೇ ಈಗ ಒಬ್ಬ ಲೇಡೀಸ್ ಉಪಾಧ್ಯಕ್ಷ ಆಗಿದ್ದಾರೆ, ಜೆಂಟ್ಸು ನಮ್ಗೆ ರಮೇಶ್ ಗೌಡ್ರು ಅಂತ ಮಾಡಿದ್ದಾರೆ. ಏನು ಸಹಕಾರ ಅನ್ನೋದು ಏನು ವ್ಯವಸ್ಥೆಗಳಿದೆ ತಾಲೂಕಲ್ಲಿ, ಅದು ಖಂಡಿತ ಸಹಕಾರ ಜನಗಳಿಗೆ ಒಳ್ಳೆ ಅನುಕೂಲ ಮಾಡ್ಕೊಂಡು ಹೋಗ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಮಗೆಲ್ಲ ಮತ ಕೊಟ್ಟಂಥ ಎಲ್ಲ ನಮ್ಮ ಸಹಕಾರ ಬಂಧುಗಳಿಗೂ ಅಭಿನಂದನೆ ಸಲ್ಲಿಸೋಕೆ ಇಷ್ಟಪಡ್ತೀನಿ. ಹಾಗೂ ನಮಗೆಲ್ಲ ಏನು ಸ್ನೇಹಿತರಾಗೆಲ್ಲ ಇಟ್ಕೊಂಡು ಯಾರ್ಯಾರು ನಮಗೆ ಸಹಕಾರ ಕೂಡ ಅವರು ಸಹ ಅಭಿನಂದನೆ ಸಲ್ಲಿಸೋಕೆ ಇಷ್ಟಪಡ್ತೀನಿ. ಮುಂದೆ ಸಹಕಾರ ಕೂತು ನಮ್ಮ ಏನೇನು ಕೆಲಸ ಕಾರ್ಯಗಳು ಖಂಡಿತ ಮಾಡ್ಕೊಂಡು ಹೋಗ್ತೀನಿ. ಈ ಸಂದರ್ಭ ತಿಳಿಸ್ತೀನಿ.
Thank you, thanks.